ಹಾಯ್, ಎಲ್ಲ ನಮಸ್ತೆ. ಏನಪ್ಪ ವಿಶೇಷ ಅಂದ್ರೆ, ನಿನ್ನೆ ಒಂದು ಜರ ನೀರಾಗಿತ್ತು ಆಲ್ರೆಡಿ, ಒಂದು ಸ್ವಲ್ಪ ಬಿಟ್ಟಿದೆ ನೀರು. ಇನ್ನೊಂದು ಜರ ಅದ ಅಂದ್ರೇನು, ಇವತ್ತು ಲೈಟ್ ಇದ್ರೆ ಚಂತಕ ಆಗ್ಬೋದು ಹೊಲ. ಇನ್ನೂ ಸ್ವಲ್ಪ ಉಳ್ದದ ನೋಡ್ರಿ ಇಲ್ಲಿ. ಇಲ್ಲಿದ ಇಲ್ಲಿ ತನಕ ನೀರು ಆಗ್ಯದ, ಇನ್ನೇನು ಸ್ವಲ್ಪ ಉಳ್ದದ, ಎಷ್ಟು ಉಳ್ದದ. ಇವತ್ತು ಕರೆಂಟ್ ಚಂತಾಗಿದ್ರೆ ಆಗ್ಬೋದು, ಆತದ. ಮತ್ತು ಏನು ಮಾಡ್ತಿ, ಕರೆಂಟ್ ಟೈಮ್ ಸರಿ ಕೊಡಲ್ಲ, ಅದು ಲೈಟ್ ಚಂತಾಗ ಹಾಕೋದು ತೆಗೆದು ಮಾಡ್ತಾರೆ. ಹಂಗಾಗಿ ಜರ ಉಳಿತದೋ ಏನೋ ಆಗ್ತದೋ ಗೊತ್ತಿಲ್ಲ, ಆದ್ರೆ ಮಾತ್ರ ಹಾಗೆ ಮಾಡ್ಬೇಕಂತೀವಿ. ನೋಡೋಣ, ಗೊತ್ತಾಗ್ತದೆ ಎಷ್ಟಾಗ್ತದೆ ಅಂತ ಹೇಳ್ತಾ. ಸದ್ಯಕ್ಕೆ ಮೂರೇ ಅವ ಈಗ. ಈಗ ನೀರು ಚಾಲು ಮಾಡೀನಿ, ಈಗ ಸ್ಟಾರ್ಟ್ ಆಗ್ಯದ ನೀರು. ಈಗ ಮೂರೇ ಬಂದವ. ಈ ಇನ್ನೂ ಸ್ವಲ್ಪ ನಿಂತ್ರೆ ಕಲಿತ ನೋಡು ಹೊಸು ಅವ್ರು ಎಷ್ಟು ಮಂದಿರ ಅಷ್ಟು ಮಂದಿ ಬರ್ತಾರೆ ಈಗ. ನಿನ್ನಿಗಿಂತ ಜಾಸ್ತಿನೇ ಬರ್ಬೋದು ಇವತ್ತು. ಯಾಕಂದ್ರೆ ಒಬ್ರಿಗೊಬ್ರು ಹೇಳ್ಕೊತಾರೆ ಅವರು, ಅಲ್ಲಿ ನೀರು ಬಿಡಕತ್ತಾರ ಬಾ, ಅಲ್ಲಿ ಎಲ್ಲ ಹುಳ ಎಲ್ಲ ಸಿಗ್ತಾವ. ಅದಕ್ಕೆ ಏನೋ ಗೊತ್ತಿಲ್ಲ ಅವು. ನೀರು ತಿರುಗಿಟ್ಟು ಸ್ವಲ್ಪ ಕಸದ, ಇದೆಲ್ಲ ಕಸ ಆಗಬೇಕು. ಯಾಕಂದ್ರೆ ನಮ್ಮ ಹೊಲ್ದಾಗ ನಾವೇ ಮಾಡ್ಬೇಕಲ್ಲ, ಈಗ ಲೇಬರ್ ಒಂದಿಲ್ಲ ಈಗ ಅಲ್ಲಿ. ಹಂಗಾಗಿ ಇದು ನಾಳೆ ಹೊಲ ಬಿತ್ತೀವಿ, ನೀರು ಬಿಟ್ಟು ಒಟ್ಟು ಕಸ ಹಂಗೆ ಕುಂದಿರ್ತದೆ. ಹಂಗಾಗಿ ಇಷ್ಟು ಕಸ ಕಾಣತ್ತಲ್ಲ ಬೆಳ್ಳಂದು, ಇಷ್ಟು ಕಸ ಇರ್ತದೆ. ಈ ಜರ ಹೈಲಾಗೈತಿನಿ ಆಲ್ರೆಡಿ, ಅರ್ಧ ಹಾಯ್ದೀನಿ, ಇನ್ನೊಂದು ಜರ ಉಳ್ದದ. ಈಗ ಗುಂಪು ಗುಂಪು ಹಾಕಿಟ್ನಿ ಒಂದು ಎರಡು ಮೂರು ತೊಲೆ ಎಲ್ಲ ಹಾಯ್ದೀನಿ. ಇದು ಇನ್ನೊಂದು ಜರ ಉಳ್ದದ, ಇಲ್ಲಿ ಹಾಯ್ಬೇಕು. ಬೆಳ್ಳ ಬೆಳ್ಳಂಗೆ ಕಾಣತ್ತಲ್ಲ ಎಷ್ಟು. ಸುಮ್ಮನೆ ಎಷ್ಟು ಬರ್ತದೆ ಅಷ್ಟು ಹಾಯ್ಬೇಕು, ಅಂದ್ರೆ ಕಮ್ಮಿ ಆಗ್ತದೆ ಅಂತ. ಮತ್ತು ಇಲ್ಲಿಕಂದ್ರೆ ಜಾಸ್ತಿ ಆಯ್ತಂದ್ರೆ ಅದು ನಾಳೆ ಬಿತ್ತಾಗ ಮಾಡಾಗ ಎಲ್ಲ ಮತ್ತೆ ಬೀಜ ಎಲ್ಲ ಭಾಳ ಕಸ ಆಗ್ತದೆ ಮತ್ತೆ ಅದಕ್ಕೆ.